Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಬನ್ನಿ ಇವತ್ತಿನ ವ್ಲಾಗ್ನ welcome ಮಾಡೋಣ.
ಫಸ್ಟ್ ಟೈಮ್ ನಾನು ಮದುವೆ ಆದ ಮದುವೆ ಆದ ಐದು ವರ್ಷ ಆದ ಬಳಿಕ ನಾನು ಜೀನ್ಸ್ ವೇರ್ ಮಾಡೀನಿ. ಸೊ ಇವಾಗ ನಾವು ಹೋಗಾಕತ್ತಿದ್ದು ಫ್ರೆಂಡ್ಸ. ಎಲ್ಲಪ್ಪ ಅಂದ್ರೆ ಈ ಥರ ಒಂದು ಪಿಕ್ ಹಾಕೀನಿ ಫ್ರೆಂಡ್ಸ, ನೋಡಿ ಈ ಥರ ಹೆಂಗೆ ಕಾಣ್ಸಾಕತ್ತದಂತ ಕಮೆಂಟ್ ಮಾಡಿ. ಇಲ್ಲಿ ನಮ್ಮ ರಿಲೇಷನ್ ಅವ್ರ ಮನೆಗೆ ಬಂದಿದ್ವಿ. ಒಂದಷ್ಟು ಅವ್ರ ಮನೆ ಜಾತ್ರೆ ಇತ್ತಲ್ಲ, ಸೊ ಅವರು ಇದನ್ನು ಬಿಟ್ಟು ಹೋಗಿದ್ರು ಪಳಾರ, ಅದನ್ನ ಕೊಟ್ಟು ನಾವು ಸ್ವಲ್ಪ ಕೆಲಸ ಐತಿ ಇಲ್ಲಿ ಇವ್ರ ಕ ಇವ್ರ ಮನೇಲಿಂದ ಹಾಯ್ಸಿ ಹೋಗೋದಿತ್ತು. ಸೊ ಹಾಗಾಗಿ ಅವ್ರಿಗೆ ಅದನ್ನು ಕೊಟ್ಟು ನಾನು ಸ್ವಲ್ಪ ವಿಡಿಯೋನ ಮಾಡಿಕೊಂಡೆ. ಅಲ್ಲೇ ಅವ್ರ ಮನೆ ಮುಂದೆ ಎಲ್ಲ ಕಬ್ಬು ಫ್ರೆಂಡ್ಸ್, ಇದು ನಮ್ಮ ರಿಲೇಷನ್ದು ಅವ್ರ ಟ್ಯಾಕ್ಟ್ರ್. ಇದಿಷ್ಟು ಅವ್ರದ್ದೇ ಕಬ್ಬು. ಅರಿಶಿನ ಒಂದು ಸ ಇಷ್ಟು ಹಾಕ್ಯಾರ ಕಬ್ಬು ನೋಡಿ. ಈ ಥರ ಹೊಲ್ದಾಗ ಮನೆ ಐತಿ. ಪಪ್ಪ ಚಹಾ ಮಾಡಿದ್ರೆ ಇಲ್ಲಿ ಕಾಣ್ಸಾತ್ತಾರಲ್ಲ, ಅವ್ರ ಮನೆಗೆ ಹೋಗಿದ್ವಿ. ಇವರು ನಮ್ಮ ಹೆಣ್ಮಗಳು, ನಮ್ಮ ಆರು ಅಥರ್ವ ಪಪ್ಪ ಕುಂತಾರ ಮಾತಾಡ್ಕೋತ. ನಾನು ಸ್ವಲ್ಪ ವಿಡಿಯೋ ಮಾಡ್ಕೋಬೇಕಂತ ಮುಂದೆ ಬಂದಿದ್ನಿ. ಇಷ್ಟು ಕಬ್ಬು ಹಂಗೆ ಮಾತಾಡ್ಕೋತ ಕುಂತಿದ್ವಿ. ಅವರು ಚಹಾ ಮಾಡಿ ಕೊಟ್ಟರು ಫ್ರೆಂಡ್ಸ. ಚಹಾ ಮಾಡಕ್ಕಂತ ಒಳಗೆ ಹೋದರು. ಅವ್ರದ್ದು ವಿಡಿಯೋ ಮಾಡಾಕತ್ತೀನಿ ಅಂತಂದ್ರೆ ಅವ್ರು ಏನು ಅನ್ನಕತ್ತಿದ್ರು, ನಾನು ವಿಡಿಯೋ ಮಾಡಬೇಡ ಅನ್ನತ್ತಿದ್ರು. ಸೊ ಹಾಗಾಗಿ ಸ್ವಲ್ಪ ನಾನು ನಕ್ಕೆ, ಇಲ್ಲರಿ ನಿಮ್ದು ಮಾಡಾತಿಲ್ಲ, ನಂದು ನಾ ಮಾ ನನ್ನ ಸ್ವಲ್ಪ ಪರ್ಸ್ನಲ್ ವಿಡಿಯೋ ಮಾಡ್ಕೊಳತೈತಿ ಅಂತಂದೆ. ಆಮೇಲೆ ಈ ಥರ ಚಹಾ ತಂದು ಕೊಟ್ಟರು ಫ್ರೆಂಡ್ಸ. ಅಂದು ಹಾಲೇನೋ ಡೈರಿಗೆ ಹೋಗಿದ್ದು ಅಂತ, ಸೊ ಹಾಗಾಗಿ ಬ್ಲ್ಯಾಕ್ ಟೀನೇ ಮಾಡಿಕೊಟ್ರು. ನಾವು ಅದು ಹಾಲಿಂದ ಬೇಕು ಹಾಗೇನಿಲ್ಲ, ಕುಡ್ದು ಬಂದು ಮುಂದೆ ಬಂದ್ವಿ. ಇಲ್ಲಿ ನೋಡ್ತಾ ಇರ್ಬೋದು. ಮತ್ತು ಅವ್ರ ಮನೇಲಿಂದ ನಾವು ಈಗ ಹೋಗಾಕತ್ತೀವಿ ಹಜಾರ ಟೆಕ್ಸ್ಟೈಲ್ಗೆ ಹೊಂಟೇವಿ ಫ್ರೆಂಡ್ಸ, ಡ್ರೆಸ್ ತರಾಕ. ಇಲ್ಲಿ ನೋಡಿ ಗಾಡಿ ಮೇಲೆ ನಾನು, ನಮ್ಮ ಮನೆಯವರ ಅಕ್ಕ, ಆಮೇಲೆ ನಮ್ಮ ಮನೆಯವರು, ನನ್ನ ಎರಡು ಮಕ್ಕಳು. ಅವ್ರು ನಮ್ಮ ಮನೆಯವ್ರು ರಾಯಲ್ ಎನ್ಫೀಲ್ಡ್ ಇಸ್ಕೊಂಬಂದಿದ್ರು ಅವ್ರ ಫ್ರೆಂಡ್, ಸೊ ಕೊಟ್ಟಿದ್ದರು. ಸೊ ಹಾಗಾಗಿ ಹೋಗಾಕತ್ತಿದ್ವಿ. ಇಲ್ಲಿ ನೋಡ್ತಾ ಇದೆ ನೋಡ್ತಾ ಇರ್ಬೋದು, ಇದೆಲ್ಲ ಅರಿಶಿನ ಫ್ರೆಂಡ್ಸ್, ಅರಿಶಿನ ಕಬ್ಬ ಅರಿಶಿಣನೇ ನಮ್ಮ ಸೈಡೆಲ್ಲ. ನಾವು ಇಲ್ಲಿ ಬಂದ್ವಿ, ಹಜಾರೆ ಟೆಕ್ಸ್ಟೈಲಿಗೆ ಬಂದ್ವಿ. ಒಂದು ಟಾಪ್ ತೊಗೊಳೋದಿತ್ತು ಫ್ರೆಂಡ್ಸ್. ಇಲ್ಲಿ ಆ್ಯಕ್ಚುಲಿ ನಾನು ಡ್ರೆಸ್ ತೊಗೋಬೇಕಂತ ಬಂದೆ, ಒಂದು ಟಾಪ್ ಇಷ್ಟ ಆಯಿತು. ಟಾಪ್ ಮತ್ತು ಲೆಗಿನ್ಸ್ ತೊಗೊಂಡು ಬಂದ್ವಿ. ಇಲ್ಲಿ ಆ ಥರ ಮಲ್ಕೊಂಡಿದ್ನ ಅವ್ರ ಅತ್ತಿ ಮೇಲೆ. ಎಂಟ್ರಿ ಕೊಟ್ವಿ. ಈ ಥರ ಇತ್ತು ಎಂಟ್ರಿ. ಹಜಾರ ಟೆಕ್ಸ್ಟೈಲ್ ಎಲ್ಲರೂ ನೋಡಿರ್ತಾರೆ, ನೋಡ್ಲಾರ್ದವ್ರಿಗೆ ಇಷ್ಟೇ. ಫುಲ್ ದೊಡ್ಡದೈತಿ ಫ್ರೆಂಡ್ಸ್, ವೆರೈಟೀಸ್ ಡ್ರೆಸ್ ಅದಾವು. ಯಾರಾದರೂ ರಬಕವಿ ಬನಹಟ್ಟಿ ಸೈಡ್ದವ್ರು ಇದ್ರೆ ಹೋಗಿರ್ತೀರಿ. ಸಮೀಪ ಆಗೋರು ಹಜಾರ ಟೆಕ್ಸ್ಟೈಲ್ ಹೆಂಗೈತೆ ಅಂತ ಅಂದ್ಕೊಳ್ಳೋರು ಒಂದ್ಸತ ಹೋಗಿ ವಿಸಿಟ್ ಮಾಡಿ. ಮಸ್ತ್ ಐತಿ ಫ್ರೆಂಡ್ಸ ಡ್ರೆಸ್ ನೋಡ್ತಾರೋ ಕಲೆಕ್ಷನ್ಸ್ ಅಂತೂ ಭಾರಿ ಇತ್ತು ಕಿಡ್ಸ್ದು. ನಾನು ನಮ್ಮ ಮನೆಯೊಳಗೆ ಒಂದು ಹೆಣ್ಣು ಹುಡುಗಿ ಇತ್ತು, ನಮ್ಮ ಹೆಣ್ಮಗಳ ಮಗಳು ಡ್ರೆಸ್ ತೋರಿ ಚಂದ ಬಂದಾವ ಅಂತ ಅಂತ ಮಾತಾಡ್ಕೋತ ಮುಂದೆ ಬಂದ್ವಿ. ಈಗ ಬೇಡ ಮುಂದೆ ತೊಗೋತೀವಿ ಅಂತಂದ್ರು. ನೋಡಿ ಎಷ್ಟು ಚಂದ ಅದಾವು, ಕಾಟನ್ ಒಳಗೂ ಇತ್ತು.
ಹಾಗೆ ಈ ಕಡೆ ಮುಂದೆ ಬಂದು ನನ್ಗೆ ಟಾಪ್ ತೊಗೋಬೇಕಂತ ಅನಿಸಿತ್ತು ಫ್ರೆಂಡ್ಸ. ಟಾಪ್ ಸೆಕ್ಷನ್ ಒಳಗೆ ಬಂದ್ವಿ. ಇಲ್ಲಿ ನಾನು ವಯಸ್ಸು ಅವರ ಕೊಡಾತೀನಿ. ಕೆಳಗೆ ಹುಡುಗರು ಅದಾವ, ಅವು ಆಟ ಆಡಾಕತ್ತಾವ ಫ್ರೆಂಡ್ಸ್. ಅದು ಸುತ್ತ ನಿಮ್ಗೆ ಕೇಳಿಸ್ತಾ ಇರ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ಸೈಜ್ ಸಿಗೋದು ಭಾಳ ಕಷ್ಟನೇ, ಯಾಕಂದ್ರೆ ಭಾಳ ತೆಳಗದಿಲ್ಲ, ಅದಕ್ಕೆ ಹುಡುಕಿ ಹುಡುಕಿ ತೆಗೆದು ನೋಡ್ಕೋಬೇಕು ಸೈಜ. ಹಾಗಾಗಿ ಸ್ವಲ್ಪ ಕಷ್ಟ ನನ್ನ ಸೈಜ್ ಸಿಗೋದು, ಭಾಳ ವೀಕ್ ಇರೋದ್ರಿಂದ. ಹಂಗನ ಒಂದು ಟಾಪ್ ತೊಗೊಂಡು ಬಂದ್ವಿ ಫ್ರೆಂಡ್ಸ್. ನೈಟ್ ಅದು ಇದೇ ಟಾಪ್ನ ನಾನು ತೊಗೊಂಬಂದಿದ್ದು. Two fifty and two thirty two ಕೊಟ್ಟೆ. ಅಷ್ಟೊಂದು ಎಕ್ಸೈಟಾಗಿ ರೇಟ್ ಗೊತ್ತಿಲ್ಲ. ಇಲ್ಲಿ ನೈಟ್ ನೋಡ್ತಾ ಇರ್ಬೋದು, ನಮ್ಮ ಮನೆಯವರು ಮತ್ತು ನಮ್ಮ ಮನೆಯವರ ಅಣ್ಣ, ಅಣ್ಣನ ಹೆಂಡತಿ ಮತ್ತು ಅಕ್ಕ ಅಷ್ಟರು ಕೂಡಿ ನಾವು ಜಾತ್ರೆಗೆ ಹೊಂಟೀವಿ ಫ್ರೆಂಡ್ಸ. ನೈಟ್ ಫುಲ್ ಜಾತ್ರೆ ಬರೀ ಆಟ ಆಡಿ ಬರಾಕಂತ ಹೊಂಟೇವಿ. ಇವರು ನಮ್ಮ ಮನೆಯವರ ಅಣ್ಣ, ಅಣ್ಣನ ಹೆಂಡತಿ ಮತ್ತು ಅವ್ರ ಅಕ್ಕ, ಅಕ್ಕನ ಮಗಳಿಕಿ ಚಿನ್ನು ಅಂತ. ಈಕಿ ಬಂದು ನಮ್ಮ ಮಗಳನ್ನ ಆಗ್ತಾಳೆ, ಅಂದ್ರೆ ನಮ್ಮ ಮನೆಯವರ ಅಣ್ಣನ ಮಗಳು. ನಮ್ಮ ಆರು ಅಂತ ಮ್ಯಾಲೆ ಕುಂತು ಬಿಟ್ಟಾನ ಫ್ರೆಂಡ್ಸ್ ಅವ್ರ ಪಪ್ಪನ ಮೇಲೆ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ರಶ್ ಇತ್ತು ಜಾತ್ರೆ ಒಳಗೆ. ಫಸ್ಟ್ ಡೇ ಹೋಗಿದ್ವಲ್ಲ, ಹಾಗಾಗಿ ಸಿಕ್ಕಾಪಟ್ಟೆ ರಶ್ ಇತ್ತು, ಕಾಲಿಡಕ್ಕೆ ಜಾಗ ಇದ್ದಿದ್ದಿಲ್ಲ. ಅದಕ್ಕಾಗಿ ಅವ್ರ ಬೆನ್ನ ಮೇಲೆ ತೊಗೊಂಡ್ಬಿಟ್ಟಿದ್ರು. ಮತ್ತು ಅದ್ರಾಗ ನೀವು ನಮ್ಮ ಅಥರ್ವ ಆರು ಸ್ವಲ್ಪ ನಡೀದು ಕಠಿಣ, ನಡೆಯಂಗೆ ಇಲ್ಲ ಫ್ರೆಂಡ್ಸ್, ಮಂದಿ ಜೋಡಿ ಹೊಂದ್ಕೊಳಂಗಿಲ್ಲ. ಹಾಗಾಗಿ ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಆಟ ಬಂದಿದ್ದು. ಇದೊಂಥರ ಹೊಸ್ದಾಗಿ ಆಟ ಬಂದಿತ್ತು. ಇದನ್ನಿಷ್ಟು ವಿಡಿಯೋ ಮಾಡಿಕೊಂಡೆ. ಇದೇನು ಟ್ರೈನ್ ಟೈಪ್ ಹೋಗ್ತಿತ್ತು ಬರೀ ಅಷ್ಟೇ, ಅದು ಏನು ಎಂಜಾಯ್ಮೆಂಟ್ ಇದ್ದಿದ್ದಿಲ್ಲ. ಸೊ ಅದಕ್ಕಾಗಿ ಇದನ್ನು ಸ್ಕಿಪ್ ಮಾಡಿ ನಾವು ಮತ್ತೆ ಮುಂದೆ ಹೊಂಟ್ವಿ. ನಾವು ಆಡೋದು ಎಲ್ಲರೂ ಮಾಮೂಲಿ ಆಡ್ತಾರಲ್ಲ ನೋಡಿ, ಎಷ್ಟು ರಶ್ ಐತಿ. ಹಂಗೂ ಹಿಂಗೂ ಒದ್ದಾಡ್ಕೋತ ಗುದ್ದಾಡ್ಕೋತ ಬಂದ್ವಿ. ಮೇಕಪ್ ಮಾಡ್ಕೊಂಡು ಬಂದಿದ್ದೆಲ್ಲ ಕರಿಗೋಯ್ತು ಫ್ರೆಂಡ್ಸ್ ಗದ್ದಲದಾಗ. ಮುಂದೆ ಬಂದು ಇಲ್ಲಿ ನಾವು ಟಿಕೆಟ್ ತೊಗೊಂಡು ಕ್ಯೂನಾಗ ನಿಂತು ಒಂದು ಸತ ಇದನ್ನು ಏನಂತಾರಲ್ಲ, ಇನ್ನೂ ಫುಲ್ ಆಗಿತ್ತಿದು, ಇದನ್ನು ಆಟ ಆಡಿ ಆಮೇಲೆ ನಮ್ಮದು ಪಾಳಿ ಇತ್ತು. ನೋಡ್ತಾ ಇರ್ಬೋದು ಇಲ್ಲಿ ನಾವು ವೇಟ್ ಮಾಡಾಕತ್ತಿದ್ವಿ. ಮಸ್ತ್ ತಿರ್ಗಸಾಕತ್ತಿದ್ರು ಫ್ರೆಂಡ್ಸ, ಭಾರಿ ಐತೆ ಬ್ರೇಕ್ ಡಾನ್ಸ್ ಅಂತೂ. ಜೋರಾಗಿ ಒಂದು ಎರಡೇ ಸುತ್ತ ಅಂದ್ರೆ ಇವಾಗ ಫಸ್ಟಿಗೆ ಎಲ್ಲ ಫ್ರೆಂಡ್ಸ ಜಾಸ್ತಿ ತಿರ್ಗಸಂಗಿಲ್ಲ ಅವರು, ಒಂದೆರಡು ಬೇಡ ಮೂರು ನಿಮಿಷ ಆಯಿತು ಬಿಟ್ಬಿಡ್ತಾರೆ. ಜೋರು ತಿರುಗಿಸಿ ಇಲ್ಲಿ ನೋಡ್ತಾ ಇರ್ಬೋದು ಫುಲ್ ಎಲ್ಲ ಡ್ರ್ಯಾಗನ್ ಭಾರಿ ಬಂದಿದ್ದು. ಒಂಥರ ಕಪ್ಪದ ಆಟ ಆಡೋದು ಅದು ಬಂದಿತ್ತು ಫ್ರೆಂಡ್ಸ್. ಅವನೇನು ಆಡಲಿಲ್ಲ, ಇದೊಂದೇ ಆಡಿದ್ವಿ. ಯಾಕಂದ್ರೆ ಹುಡುಗರು ಭಾಳ ಕಾಡಾಕತ್ತಿದ್ದು. ನಮ್ಮದು ಸರದಿ ಬಂತು, ಬ್ರೇಕ್ ಡಾನ್ಸ್ ಒಳಗೆ ಕುಂತ್ವಿ. ಬಂದು ನೋಡ್ತಾ ಇರ್ಬೋದು ಇಲ್ಲಿ ನಾನು ನಮ್ಮ ಅಕ್ಕ ಕುಂತ್ವಿ. ಅಲ್ಲಿ ಹಿಂದೆ ಅವ್ರ ಅವ್ವ ಮಗಳು ಅಂದ್ರೆ ನಮ್ಮ ನಾದಿನಿ ನಾದಿನಿ ಮಗಳು ಕುಂತರು. ಇಲ್ಲಿ ನಮ್ಮ ಏನಂತಾರಲ್ಲ ಅಣ್ಣ ಅಕ್ಕ ಏನಂತಾರೆ ನೆಗ್ಯಾಣಿ ಮಕ್ಕಳು ಅಂತಾರೆ ಫ್ರೆಂಡ್ಸ್ ನಮ್ಮ ಸೈಡ, ಉತ್ತರ ಕರ್ನಾಟಕ ಸೈಡ. ಹಂಗೆ ಇಲ್ಲಿನ ಸೀಟ್ ಖಾಲಿ ಅದಾವು, ಸೀಟ್ ತುಂಬಬೇಕು, ವೇಟ್ ಮಾಡಾಕತ್ತಾರ. ಟಾಪ್ ಹೆಂಗಾಗೈತೆ ಅಂತ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಇಷ್ಟ ಆಯಿತು ನನಗದು, ಹಾಗಾಗಿ ತೊಗೊಂಡು ಬಂದ್ವಿ.
ಹೀಗೆ ಅನು ಅಂತ ನಮ್ಮ ಅಕ್ಕನ ಮಗಳು. ನನ್ನ ಮಕ್ಕಳಿಬ್ಬರು ತೊಗೊಂಬರಲಿಲ್ಲ ಫ್ರೆಂಡ್ಸ್, ಯಾಕಂದ್ರೆ ಅಂಜಿ ಗಿಂಚಾರಂತ, ಯಾಕೆ ಇಬ್ಬರು ಸಣ್ಣವರಲ್ಲ. ಸೊ ಹಂಗಾಗಿ ಅವ್ರಿಗೆ ಮತ್ತೊಂದು ಆಟದೊಳಗೆ ಕೂಡ್ಸಿದ್ರೆ ಆಯ್ತು ಅಂತ ಅಂದ್ಕೊಂಡು ಬಿಟ್ವಿ. ಇನ್ನು ವೇಟ್ ಮಾಡತ್ತೀವಿ ಫ್ರೆಂಡ್ಸ್, ಇನ್ನೂ ಫುಲ್ ಆಗಿಲ್ಲ ಅದು ಬ್ರೇಕ್ ಡ್ಯಾನ್ಸ. ನಮ್ಮ ಅಥರ್ವ ಅಳ್ಳಕಂತಿದ್ದ ನನ್ನ ನೋಡಿ, ಪಾಪ ನಮ್ಮ ಮನೆಯವ್ರು ತೊಗೊಂಡು ನಿಂತಿದ್ರು, ನೀವು ಆಡಿ ಬರ್ರಿ ಹೋಗಂತ. ಹಾಗಾಗಿ ಬಂದಿದ್ವಿ. ಹುಡುಗರೇ ಭಾಳ ಇತ್ತು ಫ್ರೆಂಡ್ಸ್, ಎಲ್ಲರೂ ಎರಡೆರಡು, ನಮ್ಮ ಬಾವನು ಮೂರು, ಆಮೇಲೆ ಎಲ್ಲ ಇಬ್ಬರು ಎಲ್ಲರಿಗೂ ಎರಡೆರಡು ಎರಡೆರಡು ಇದ್ದು. ಸೊ ಹಾಗಾಗಿ ಹುಡುಗರೇ ಭಾಳ ಇದ್ದು ನೋಡಿ. ಈಗ ಸ್ವಲ್ಪ ರನ್ ಆಗಾಕತ್ತೈತಿ, ಬಿಡಾಕತ್ತಾರೆ ಈಗ ನೋಡಿ. ಇವಾಗ ನಾನು ಆಫ್ ಮಾಡ್ತೀನಿ ಫ್ರೆಂಡ್ಸ್. ಆಫ್ ಮಾಡಿ ಆಟ ಆಡಿ ಬಂದ್ವಿ. ಫೋನ್ ಆಫ್ ಮಾಡಿ, ಯಾಕಂದ್ರೆ ಫುಲ್ ಜೋರು ತಿರುಗಿಸ್ತಾರೆ, ಫೋನ್ ಬಿತ್ತಂತಂದು ಸಿಗೋದಿಲ್ಲ. ಸೊ ಹಾಗಾಗಿ ನಾವು ಶೋ ಆಫ್ ಮಾಡೋಕೆ ಹೋಗಿ ಇದನ್ನು ಮಾಡಿದೆ ಫೋನ್ ಹಾಳಾಗ್ತೈತಿ ಅಂತ ನಾನು ಅಷ್ಟೇ ಬಂದ್ ಮಾಡಿದೆ. ಇಲ್ಲಿ ಸಣ್ಣ ಹುಡುಗರದು ನಮ್ಮ ಮನೆಯೊಳಗೆ ನಮ್ಮ ಆರು, ಆಮೇಲೆ ಧ್ರುವಂತ, ಆಮೇಲೆ ಆರ್ಯನ್, ಇವರೆಲ್ಲರೂ ಆಟ ಆಡಿದರು ಫ್ರೆಂಡ್ಸ್. ಅನು ಅಷ್ಟರು ಅವರು ಇದ್ರೊಳಗೆ ಕುಂತು ಆಟ ಆಡಿದರು. ಒಂದು ಬೈಕ್ ಟೈಪನ್ನು ಸ ಇದ್ರ ಟೈಪ್ ಇತ್ತು, ಇದ್ರೊಳಗೆ ಕೂಡ್ತೀನಿ ಅನ್ನಕತ್ತಿದ್ರು. ಯಾಕೋ ನಮ್ಗೆ ಹುಡುಗರು ಸೇಫ್ಟಿ ಅನ್ನಿಸ್ಲಿಲ್ಲ, ಹಾಗಾಗಿ ಇದು ಬೇಡಪ್ಪ ಇದ್ರೊಳಗೆ ಕೂಡ್ರಿ ಕಾರೊಳಗೆ ಅಂತ ಇದ್ರೊಳಗೆ ಕೂಡಿಸಿದ್ವಿ. ಆಟ ಆಡಿದರು. ನಮ್ಮ ಆರು ಅಂತೂ ಫುಲ್ ಎಂಜಾಯ್ ಮಾಡ್ದೆ ನೋಡಿ. ನೋಡೋಕೆ ತಯಾರಿಲ್ಲ, ಅವ್ನ ಗುಂಗೊಳಗೆ ಅವ ಅದಾರ. ಆಟ ಆಡಿದರು ಫ್ರೆಂಡ್ಸ್. ಇವ್ರಿಗೂ ಐವತ್ತು ರೂಪಾಯಿ ಅಂತ, ಹ್ಞೂ ಐವತ್ತಾ ಎಂಬತ್ತು ರೂಪಾಯಿ ಅಂದರು ಗೊತ್ತಿಲ್ಲ ಅಷ್ಟು, ಐವತ್ತು ಅನ್ಸುತ್ತೆ, ಎಂಬತ್ತೇನಿಲ್ಲ ಐವತ್ತು ಅನ್ಸುತ್ತೆ. ಆಟ ಆಡಾಕತ್ತಿದ್ರು. ಅದ್ರೊಳಗೆ ಅಷ್ಟ್ರಾಗಿನ ಡಾನ್ ನಮ್ಮ ನನ್ನ ಮಗನೇ ಕಾಣಕತ್ತಿದ್ನ. ಎಲ್ಲರೂ ಇಷ್ಟಿಷ್ಟು ಇಷ್ಟಿಷ್ಟೇ, ಇವ ಸ್ವಲ್ಪ ಹೈಟ್ ವೆಯ್ಟ್ ಐತ್ಲ, ಹಾಗಾಗಿ ಅವನಿಗೆ ಅದು ಸಾಧ್ಯ ಇಲ್ಲ ಫ್ರೆಂಡ್ಸ್. ಜಿಪ್ ಜೀಪ್ ಸ್ವಲ್ಪ ಹತ್ತೆಗಿತ್ತು ಅನ್ನಿಸ್ತೈತಿ, ಬಟ್ ಆಟ ಆಡಕ್ಕೆ ಆಡಿ ಎಂಜಾಯ್ ಮಾಡಿದರು. ಹಂಗನೇ ಫ್ರೆಂಡ್ಸ್, ಅಲ್ಲಿ ನಮ್ಮ ಭಾವನವರು ಟಿಕೆಟ್ ತೆಗೆದ್ರು, ಇಲ್ಲಿ ನಮ್ಮ ಮನೆಯವರು ಟಿಕೆಟ್ ತೆಗ್ಸಿದ್ರು, ಹಾಗೆ ಶೇರ್ ಮಾಡಿಕೊಂಡ್ರು. ಓಕೆ ಫ್ರೆಂಡ್ಸ್, ಇಲ್ಲ ಇಲ್ಲಿ ಏನು ಮಾಡ್ತೀನಿ, ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ದಲ್ಲಿ. Take care, bye, love you all.